ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಕನ್ನಡಿಗ ಪೃಥ್ವಿರಾಜ್ ಮಾತಾಡ್ತಾ ಇದ್ದೀನಿ. ನಾನು ನಮ್ಮ ಹುಡುಗಿ ರೀಸೆಂಟಾಗಿ ಹೋದಂಥ RDS ರೆಸಾರ್ಟಿಗೆ ವಿಡಿಯೋ ಇದು. ಬಟ್ ನಾನು ವಿಡಿಯೋ ಮಾಡಿ ತುಂಬ ದಿನಗಳಾಗೋಯಿತು, ಹಾಕಿರಲಿಲ್ಲ. ಸೊ ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ, ಕೆಲಸ, ಆಮೇಲೆ ಸ್ವಲ್ಪ ವೀಡಿಯೋಗಳು ಮಿಸ್ ಆಗಿತ್ತು. ಸೊ ಹಂಗಾಗಿ ವೀಡಿಯೋಗಳು ಹಾಕಿರಲಿಲ್ಲ. ಇದು ಡಿ ಗ್ರೂಪು ಹೋಟೆಲ್ಲು. ಇಲ್ಲಿ ಟಿಫನ್ ಮಾಡಿಕೊಂಡು ನಾನು ನಮ್ಮ ಹುಡುಗಿ ಹೊರಟು. ನೋಡಿ, ಇವಳೇ ನಮ್ಮ ಹುಡುಗಿ. ಅವಳಿಗೆ ತುಂಬ ದಿನ ಆದಮೇಲೆ ರೆಸಾರ್ಟಿಗೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ಟಿಫನ್ ತೊಗೊಬಂದು ರೈಸ್ ಬಾತು ವಡೆ ನನ್ನ ಫೇವ್ರೇಟು, ಅದನ್ನು ತಿಂದ್ಕೊಂಡು ಅಲ್ಲಿಂದ ನೆಕ್ಸ್ಟು ಹೊರಟು ಸೀದಾ ನಮ್ಮ ಹುಡುಗಿಯವರ ಫ್ರೆಂಡ್ ಮನೆ. ಅವ್ರಿಗೋಸ್ಕರನೇ ನಾವು ಹೋಗ್ತಿರೋದು. ಅವರು ತುಂಬ ದಿನಗಳಾದಮೇಲೆ ಹೊಸ ಜೋಡಿ, ಎಲ್ಲರೂ ಸುತ್ತಾಡಬೇಕು, ಎಲ್ಲರೂ ಹೊರಗಡೆ ಹೋಗ್ಬೇಕು ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೋಸ್ಕರ ನಾನು ನಮ್ಮ ಹುಡುಗಿ ಹೊರಟು. ಇದು ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಇರಲಿಲ್ಲ ಅಂತ ಪೆಟ್ರೋಲ್ ಹಾಕ್ಸ್ಕೊಂಡು ನಿಲ್ಲಿಸಿದೆ. ಆಲ್ಮೋಸ್ಟ್ ಟೈಮ್ 10:30 ಆಗೋಗಿತ್ತು, ಲೇಟಾಗಿತ್ತು. ಸೊ ಏನು ಮಾಡೋಕ್ಕಾಗುತ್ತೆ, ಅವರು ಇಷ್ಟನ ನಾವು ಹಾಳು ಮಾಡೋಕ್ಕಾಗಲ್ವಲ್ಲ. ಹಂಗಾಗಿ ಪೆಟ್ರೋಲ್ ಹಾಕ್ಸ್ಕೊಂಬಂದು ನಾನು ನಮ್ಮ ಹುಡುಗಿ ಇಬ್ಬರೂ ಹೊರಟು. ವೀಡಿಯೋ ಮಾಡಿರೋದೆಲ್ಲ ನಮ್ಮ ಹುಡುಗಿನೇ, ಬಟ್ ಸ್ವಲ್ಪ ಅಲ್ಲಿ ಇಲ್ಲಿ ಹೆಚ್ಚು ಕಮ್ಮಿ ಆಗಿದೆ. ಏನಾರು ಆ ಥರ ಇದ್ದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಕ್ಷಮಿಸ್ಬಿಡಿ. ಫಸ್ಟ್ ಟೈಮು ವ್ಲಾಗ್ ಮಾಡ್ತಾಯಿರೋದು, ನಾವು ಹೊಸ್ದಾಗಿ ಸ್ಟಾರ್ಟ್ ಮಾಡಿರೋದ್ರಿಂದ ಕೆಲವೊಂದು ಮಿಸ್ಟೇಕ್ಗಳು ತುಂಬ ಆಗುತ್ತೆ. ಬಟ್ ಹೋಗ್ತಾ ಹೋಗ್ತಾ ಇವನ್ನೆಲ್ಲ ಸರಿ ಮಾಡ್ಕೋತೀನಿ. ನೀವೆಲ್ಲ ಇದೇ ಥರ ಸಪೋರ್ಟ್ ಮಾಡಿ. ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದು ಬಂದು ತುಂಗಾನಗರದಲ್ಲಿರೋದು ಪೊಲೀಸು ಟ್ರೈನಿಂಗ್ ಕೊಡೋ ಜಾಗ ಅನಿಸುತ್ತೆ ಇದು. ನನಗೂ ಅಷ್ಟು ಸರಿಯಾಗಿ ಗೊತ್ತಿಲ್ಲ, ಬಟ್ ಆದರೆ ಪೊಲೀಸ್ ಟ್ರೈನಿಂಗ್ ಕೊಡೋ ಜಾಗ ಅಂತ ಹೇಳ್ತಾರೆ. ಅಲ್ಲಿಂದ ಸೀದಾ ನಮ್ಮ ಹುಡುಗಿಯವರ ಫ್ರೆಂಡ್ ಮನೆ ಹತ್ರ ಬಂದಿದ್ದೀವಿ. ಇಲ್ಲೇ ಅವ್ರ ಮನೆ ಇರೋದು. ಅವರನ್ನು ಕರ್ಕೊಂಡು ಅಲ್ಲೊಂದು 5 ನಿಮಿಷ ವೆಯ್ಟ್ ಮಾಡಿದ್ರು, ಪಾಪ ಅವರು ಬಂದರು. ಅಲ್ಲಿಂದ ಕರ್ಕೊಂಡು ಸೀದಾ ಇವ್ರ ಮನೆ ಹತ್ರದಿಂದ ತುಂಬ ನೈಸ್ ರೋಡ್ ಹತ್ರ, ಅಲ್ಲಿಂದ ನೈಸ್ ರೋಡಿಗೆ ಹೊರಟಿದ್ದೀವಿ. ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ ನಾನು, ಅದಾದಮೇಲೆ ಬಂದರು ಅವರೂ. ಇಲ್ಲಿ ಬನ್ನಿ, ಇವಾಗ ನೈಸ್ ರೋಡಲ್ಲಿ ಸಿಗೋಣ. ನೈಸ್ ರೋಡಿಗೆ ಬಂದಿದ್ದೀವಿ ಫ್ರೆಂಡ್ಸ್, ಇವಾಗ ಹೊರಟಿದ್ವಿ. ಇದು ಕನಕಪುರದ ಹತ್ರ ಇರೋದು RD resort. ಇಲ್ಲಿಂದ ಹೋದರೆ ತುಂಬ ಹತ್ರ ಅಂತ ತೋರಿಸ್ತಿತ್ತು. ಟೈಮ್ ಇವಾಗ ಆಲ್ರೆಡಿ ಆಲ್ಮೋಸ್ಟ್ 11 ಗಂಟೆ ಆಗಿತ್ತು. 11 ಗಂಟೆ 10:45 ಏನೋ ಆಗಿತ್ತು ಟೈಮು. ಇವರೇ ನಮ್ಮ ಹುಡುಗಿಯವರ ಫ್ರೆಂಡು, ತುಂಬ ಆತ್ಮೀಯರು, ತುಂಬ ಒಳ್ಳೆ ಫ್ರೆಂಡ್ಸು ನಮ್ಮ ಹುಡುಗಿನೂ ಅವರೂ. ಇದು ಬನ್ನೇರುಘಟ್ಟದಿಂದ ರೈಟು, ಅಲ್ಲಿ RDS ರೆಸಾರ್ಟಿಗೆ ಹೋಗೋಕ್ಕೆ ನಿಮಗೆ ರೋಡಿದು. ಸುತ್ತ ಫಾರೆಸ್ಟು, ಸಿಂಗಲ್ ರೋಡು, ಚಿಕ್ಕ ರೋಡು. ಒಂದು ದೊಡ್ಡ ಗಾಡಿಗಳು ಎರಡು ಬಂತಂದರೆ ರೋಡೇ ಸಾಲಲ್ಲ, ಅಷ್ಟು ಚಿಕ್ಕ ರೋಡ್ ಮಾಡಿದ್ದಾರೆ. ಬಟ್ ಅದು ಒಳ್ಳೇದೇ.
ಇದೆಲ್ಲ ಬಂದು ಬೆಟ್ಟ ನೋಡಿ, ಎಲ್ಲ ಕರೆಂಟ್ ಕೊಟ್ಟಿದ್ದಾರೆ, ಯಾವ ಪ್ರಾಣಿನೂ ರೋಡಿಗೆ ಬರಬಾರ್ದು ಅಂತ. ನಮ್ಮ ಜನಗಳು ಗಾಡಿನ ರೋಡಲ್ಲಿ ತುಂಬ ಸ್ಪೀಡಾಗಿ ಓಡಿಸಿ ಪಾಪ ಪ್ರಾಣಿಗಳಿಗೂ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಹಾಕಿದ್ದಾರೆ. ಪ್ರಾಣಿಗಳಿಂದ ನಮಗೂ ತೊಂದರೆ ಆಗಬಾರ್ದು ಅಂತ ಹಾಕಿದ್ದಾರೆ. ಅದು ಒಳ್ಳೆ ಕೆಲಸ. ನೋಡಿ ಎಷ್ಟು ಚೆನ್ನಾಗಿದೆ. ಬಟ್ ನಾವು ಸ್ವಲ್ಪ ಇನ್ನೂ ಮಳೆ ಬಿದ್ದಿಲ್ದಿರೋ ಕಾರಣ, ಮಳೆ ಬರ್ತಾಯಿತ್ತು, ಆದರೂ ಅಷ್ಟು ಹಸಿರು ಇರಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ವಾತಾವರಣ. ಬೆಂಗಳೂರಲ್ಲಿ ಇದ್ದು ಇದ್ದು ಬೋರ್ ಹೊಡೆದಿತ್ತು. ತುಂಬ ದಿನಗಳಾದಮೇಲೆ ರೆಸಾರ್ಟಿಗೆ ಹೋಗ್ತಾ ಇರೋದು ನಾನು ಸಹ. ಆಲ್ಮೋಸ್ಟು ನಾನು ರೆಸಾರ್ಟ್ಗಳಿಗೆ ಹೋಗಿ ತುಂಬ ವರ್ಷಗಳೇ ಆಗೋಯಿತು. ಫಸ್ಟ್ ಟೈಮು ನಮ್ಮ ಹುಡುಗಿ ಜೊತೆ ನಾನು ರೆಸಾರ್ಟಿಗೆ ಹೋಗ್ತಾ ಇರೋದು. ಅದು ತುಂಬ ಖುಷಿ ವಿಷಯ. ಅದು ನಮ್ಮ ಹುಡುಗಿಗೂ ತುಂಬ ಆಸೆ ಇತ್ತು, ಎಲ್ಲರೂ ಕರ್ಕೊಂಡು ಹೋಗು ಅಂತ ಹೇಳ್ತಾಯಿದ್ಲು. ಅದಾದಮೇಲೆ ಅದು ಇವಾಗ ನೆರವೇರ್ತು. ನೋಡಿ ಎಷ್ಟು ದೊಡ್ಡ ಬಂಡೆನ ಹೊಡೆದಿದ್ದಾರೆ ಅಂದರೆ, ನಾವು ಮನುಷ್ಯರುಗಳು ತುಂಬ ಕೆಟ್ಟವರು. ಇದೇ RDS ರೆಸಾರ್ಟ್. ಇಲ್ಲಿ ಏನಪ್ಪ ಅಂತಂದರೆ ನಿಮಗೆ ಒಂದು ವಿಷಯ ತಿಳ್ಕೊಳ್ಳಿ, ಇಲ್ಲಿ ಫೋನ್ಪೇ, ಗೂಗಲ್ ಪೇ ಯಾವುದು ವರ್ಕ್ ಆಗಲ್ಲ. ಕಾರ್ಡು ಮತ್ತು ಕ್ಯಾಶು ಮಾತ್ರನೇ ವರ್ಕ್ ಆಗೋದು. ನಾವು ಹೋಗೋ ಅಷ್ಟರೊಳಗಡೆ ತುಂಬ ಗಾಡಿಗಳಿದೆ. ಇದು ಬಂದು ನಮಗೆ ಗೊತ್ತಾಗಿದ್ದು ಅಲ್ಲಿ ಹೋಗಿ ಅವ್ರು ಹೇಳಿದ ಮೇಲೇ. ಕಾರ್ಡ್ ಮಾತ್ರ ಇದೆ, ಕ್ಯಾಶ್ ಮಾತ್ರ ಇದೆ, ಫೋನ್ಪೇ, ಗೂಗಲ್ ಪೇ ಇಲ್ಲ ಅಂತ. ಬನ್ನಿ, ಇವಾಗ ನೆಕ್ಸ್ಟು ರೆಸಾರ್ಟ್ ಒಳಗಡೆ ಏನೇನಾಗುತ್ತೆ ಅಂತ ಎಲ್ಲ ವೀಡಿಯೋ ತೋರಿಸ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್, ಬಾಯ್.